ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ. ಸರ್ಕಾರ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿದ್ ಬಸ್ ತರ ನಿಂತೋಗ್ಬಿಟ್ಟಿದೆ. ಇದು ಮುಂದೆ ಹೋಗ್ತತೋ ಹೋಗಲ್ಲ ಅನ್ನೋ ಗ್ಯಾರಂಟಿನೂ ಇಲ್ಲ. ಈಗೂ ಕೂಡ ಸೋಷಿಯಲ್ ಮೀಡಿಯಾ ನೋಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹಾಡು ಕೂಡ ಹಾಕ್ಬಿಟ್ಟಿದ್ದಾರೆ. ಒಂದು ಟ್ರೆಂಡ್ ಅದು, ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್ ಹಾಡು ಬರ್ತಾ ಇರೋದು. ಏನಿಲ್ಲ ಇಲ್ಲ. ಈ ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ. ಅದ್ರ ಒಂದು 60 to 70% ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು ನನ್ನ ಪ್ರಕಾರ 380 360 ಕೋಟಿ ಏನೋ ಕೊಡ್ಬೇಕಾಗ್ತೈತಿ ಇವ್ರು. ಕೇಳಿದ್ರೆ ಹಿಂದೆ ಅವ್ಯವಹಾರ ಆಗಿತ್ತು ಅಂತ. ಅವ್ಯವಹಾರ ಆಗಿದ್ರೆ ಅದೇ DCಗಳೇ ಇವತ್ತು ಇರೋದು, ಇವತ್ತಿರೋ DCಗಳೇ ಅವತ್ತಿರೋದು, ಅವತ್ತಿರೋ DCಗಳೇ ಇವತ್ತಿರೋದು. ಅವ್ಯವಹಾರ ಆಗಿದೆ, ತನಿಖೆ ಮಾಡಿ, DC ಮೇಲೆ ಕ್ರಮ ತೆಗೆದುಕೊಳ್ಳಿ. ಏನ್ ನಾವು ಸರ್ಕಾರ ಏನ್ ಕೊಡಲ್ಲ, ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಹೋಗುವಂಥದ್ದು. ಸರ್ಕಾರದಿಂದ ಡೈರೆಕ್ಟ್ ಅಕೌಂಟ್ ಹೋಗ್ತೈತೆ, DCನೇ ಮಾನಿಟರ್ ಮಾಡೋದು. ಅವತ್ತು ಅವರೇ ಮಾನಿಟರ್ ಮಾಡ್ತಾ ಇದ್ರು, ಇವತ್ತೇ ಅವರೇ ಮಾನಿಟರ್ ಮಾಡ್ತಾ ಇದ್ರು. ಅದರಿಂದ ಪೂರ್ತಿ ರೈತರಿಗೆ ಏನ್ ಕೊಡ್ಬೇಕೋ ಕೊಡಿ. ಕೇಂದ್ರ ಸರ್ಕಾರದ ಯಾವಾಗ ಬರ್ತೈತೆ ಅವಾಗ ಕೊಟ್ಟೆ ಕೊಡ್ತಾರೆ ಅವರು. ಅದು ನಮ್ಮ ಅಕೌಂಟ್ ಬರ್ತದೆ, ನಮ್ಮ ಹತ್ರ ದುಡ್ಡಿದ್ರೆ ಅದನ್ನ ನಾವು ಮಾಡ್ಬೇಕು. ಅದನ್ನ ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ. ಅದರ ಜೊತೆಗೆ ಇಡೀ ನಮ್ಮ ಗವರ್ನರ್ ಭಾಷಣದಲ್ಲಿ ಒಂಥರ ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ ಅನ್ಯಾಯ ಮಾಡಿದೆ ಅನ್ನೋದ್ರ ಬಗ್ಗೆ ಪದೇ ಪದೇ ಹೇಳ್ತಾ ಇದ್ರು. ನಾನು ಬೆಳಗ್ಗೆನೂ ಹೇಳಿದ್ದೀನಿ ಏನೇನು ಯೋಜನೆಗಳನ್ನ ಕೊಟ್ಟಿದ್ರು ಅಂತ. ನಮ್ಮ ಸರ್ಕಾರ ಇವರು ಹಣ ಎಲ್ಲಿಂದ ಹೊಂದಿಸಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರದಲ್ಲಿ ರೈತ ವಿದ್ಯಾನಿಧಿ ಮಾಡಿದ್ರು, ವಿದ್ಯಾರ್ಥಿ ಕೊಡುವಂಥದ್ದಕ್ಕೆ. ಯಾರು ರೈತರ ಮಕ್ಕಳಿದ್ದಾರೆ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ಲಿ ಅಂತ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಮಾಡಿದ್ರಿ. ಅದನ್ನ ತೆಗೆದುಬಿಟ್ರು, ಹಣವನ್ನ ತೆಗೆದುಬಿಟ್ಟಿದ್ದಾರೆ. ವಿವೇಕ ಶಾಲೆ ಅಭಿವೃದ್ಧಿ ಯೋಜನೆಗೆ ಹಣವನ್ನ ಕೊಟ್ಟಿದ್ರಿ, ಅದನ್ನ ತೆಗೆದುಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ಭಾಗ್ಯದ ಲಕ್ಷ್ಮಿ ಬಾಂಡ್ ಯೋಜನೆ ಇತ್ತು, ಅದನ್ನು ತೆಗೆದುಬಿಟ್ಟಿದ್ದಾರೆ. ಈಗ ಸ್ವಾಮಿ ವಿವೇಕಾನಂದ ಯುವ ಶಕ್ತಿ ಯೋಜನೆ ಅದನ್ನು ತೆಗೆದಿದ್ದಾರೆ. ಭೂಸಿರಿ ಯೋಜನೆ ರೈತರಿಗೆ 10,000 ಸಹಾಯಧನ ಅದು ತೆಗೆದಿದ್ದಾರೆ. ಶ್ರಮಶಕ್ತಿ ಯೋಜನೆ ಮಹಿಳೆಯರಿಗೆ 500 ರೂಪಾಯಿ ಕೊಡೋದು ಅದು ತೆಗೆದಿದ್ದಾರೆ. ಮಕ್ಕಳಿಗೆ ಬಸ್ ಪಾಸ್ ಅದನ್ನು ತೆಗೆದಿದ್ದಾರೆ. ಈ ತರ ನಮ್ಮ ಸರ್ಕಾರದಲ್ಲಿ ಏನು ರೈತರ ಪರವಾಗಿ ಕೊಟ್ಟಂತ ಯೋಜನೆಗಳನ್ನೆಲ್ಲ ಇವರು ತೆಗೆದುಬಿಟ್ಟು ರೈತರ ಪರವಾಗಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದರಲ್ಲೂ ನಾನು ಹೇಳಿದೆ, ಸರ್ಕಾರ ಪಾಪರಾಗಿದೆ, ಸರ್ಕಾರದ ಹತ್ರ ಹಣ ಇಲ್ಲ, ಶಿಷ್ಯ ವೇತನ ಕೊಡಕ್ಕೂ ಹಣ ಇವ್ರ ಹತ್ರ ಇಲ್ಲ ಅಂತ ನಾನು ಹೇಳಿದೆ. ಅಧ್ಯಕ್ಷರೇ, ಒಂದು ಇಲಾಖೆದು, ಕಾರ್ಮಿಕ ಇಲಾಖೆದು, ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕ ಇಲಾಖೆ ಕಡಿತಗೊಳಿಸಿದ ವಿದ್ಯಾರ್ಥಿ ವೇತನ ಆದೇಶ ಹೊರಡಿಸಿದ್ದಾರೆ ಸರ್ಕಾರ ಆದೇಶ 30/10/2023ರಲ್ಲಿ ಸರ್ಕಾರದ ಆದೇಶ. ತರಗತಿ ವಿದ್ಯಾಭ್ಯಾಸದ ಅಂದ್ರೆ ವಿದ್ಯಾಭ್ಯಾಸ ಮಾಡುವಂತ ವಿವರ ಅವ್ರಿಗೆ ನಾವು 1ರಿಂದ 5ನೇ ತರಗತಿವರೆಗೆ 5,000 ರೂಪಾಯಿ ಕೊಡ್ತಾ ಇದ್ವಿ ನಮ್ಮ ಸರ್ಕಾರ ಇದ್ದಾಗ. ವಿದ್ಯಾರ್ಥಿ ವೇತನ ಅಂತೇಳಿ ಯಾರು ಕೂಲಿ ಕಾರ್ಮಿಕರು ಇರ್ತಾರೆ ಅವ್ರಿಗೆ 5,000 ರೂಪಾಯಿ ಕೊಡ್ತಾ ಇದ್ರು. ನಾವು ಆವಾಗ ಆದೇಶ ಹೊರಡಿಸಿದ್ದು 13/8/2021ರಲ್ಲಿ ಆದೇಶ ಮಾಡಿದ್ವಿ, 5,000 ರೂಪಾಯಿ ಕೊಟ್ರು. ಇವ್ರೇನ್ ಮಾಡಿದ್ರು, ಅದನ್ನ 1,100 ರೂಪಾಯಿಗೆ ಇಳಿಸಿದ್ದಾರೆ. ನಾವು 5,000 ಕೊಡ್ತಾ ಇದ್ರಿ ಯಾರು ಕೂಲಿ ಮಾಡುವಂತ ಕಾರ್ಮಿಕರ ಮಕ್ಕಳಿಗೆ, ಅದನ್ನ 1,100 ಕೇಳಿಸಿದ್ದಾರೆ. 6ನೇ ತರಗತಿಯಿಂದ 7ನೇ ತರಗತಿವರೆಗೆ ನಾವು 5,000 ರೂಪಾಯಿ ಕೊಡ್ತಾ ಇದ್ರಿ, ಇವರು ಅದನ್ನ 1,250ಕ್ಕೆ ತಂದಿದ್ದಾರೆ. 8ನೇ ತರಗತಿ ಮತ್ತು 9ನೇ ತರಗತಿ ಅದನ್ನ 3,000 ರೂಪಾಯಿ ತಂದಿದ್ದಾರೆ. ನಾವು ಅದನ್ನ 12,000 ರೂಪಾಯಿ ಕೊಡ್ತಾ ಇದ್ರಿ. ಅಂದ್ರೆ ಎಷ್ಟು ಅದರಲ್ಲೂ ನೀವು ವೈದ್ಯಕೀಯ ಹೊರಟೋದ್ರೆ ವೈದ್ಯಕೀಯ MBBSಗೆ 11,000 ಕೊಡ್ತಾ ಇದ್ರು. ನಮ್ಮಲ್ಲಿ ಇಲ್ಲಿ 25,000 ರೂಪಾಯಿ ಮೇಲೆ ಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಕೊಡ್ತಾ ಇದ್ದಿದ್ದು. ಅಂದ್ರೆ MTechಗೆ 60,000 ರೂಪಾಯಿ, ಇಲ್ಲಿ 11,000 ರೂಪಾಯಿ ತಂದಿದ್ದಾರೆ. ಅಂದ್ರೆ ಅಜಗಜಾಂತರ ಬಡವರ ಮಕ್ಕಳು ವಿದ್ಯಾರ್ಥಿ ವೇತನ ಅನ್ನೋದು ಅವ್ರಿಗೆ ಜೀವದ ವಿದ್ಯಾಭ್ಯಾಸ ಕಲಿಯುವಂತದ್ಕೆ ಅವ್ರಿಗೊಂದು ಅವಕಾಶ, ಅವಕಾಶಕ್ಕೂ ಕಲ್ಲಾಕ್ಬಿಟ್ಟಿದ್ದಾರೆ. ಎರಡು ಆದೇಶ ನನ್ನ ಹತ್ರ ಇದೆ, ಇದು ಎರಡು ಆದೇಶ ನಾನು ನಮ್ಮ ಸರ್ಕಾರ ಹೊರಡಿದ್ದು ಯಾಕೆ ಮಾಡಕ್ದ್ರು? ಬಡವ್ರ ಮಕ್ಕಳು ಓದ್ಬಾರ್ದು ಹಾಗಾದ್ರೆ? ಇದು ಇವತ್ತು ಸರ್ಕಾರ ಎಲ್ಲವನ್ನ ಸರಿ ಮಾಡಿದೆ, ಎಲ್ಲರಿಗೂ ಏನೋ ತುಳಿತಕ್ಕೆ ಒಳಗಾದವರಿಗೆಲ್ಲ ನಾವು ಸಹಾಯದಲ್ಲಿ ನಾವು ನಿಂತಿದ್ರಿ ಅಂದ್ರೆ ಇವರೆಲ್ಲ ತುಳಿತಕ್ಕೆ ಒಳಗಾದಂತ ಜನ ಬಡವರು, ಇವರು ಸ್ಕಾಲರ್ಶಿಪ್ಗೂ ನೀವು ಕಲ್ಲಾಕ್ತೀರಾ ಅಂದ್ರೆ ಸರ್ಕಾರಕ್ಕೆ ಏನ್ ಬೆಲೆ ಇರ್ತತ? ಸರ್ಕಾರಕ್ಕೆ ಒಂದು ಗೌರವ ಇರ್ತತ? ಹಿಂದೆ ಸರ್ಕಾರ ಕೊಟ್ಟಿದೆ, ಅದನ್ನ ತೆಗೆದಾಕಿದ್ರೆ, ಕಡಿಮೆ ಮಾಡಿದ್ದಾರೆ ಯಾಕೆ ಅನ್ನೋ ಪ್ರಶ್ನೆನೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ಇದೆ ಅಧ್ಯಕ್ಷರೇ. ಒಂದ್ ರೀತಿ ನನ್ಗನ್ಸ್ತೈತೆ ಬರಗಾಲದಲ್ಲೂ ಕೂಡ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ್ದು ಕೂಡ ಹೇಳಿದ್ರು, ಅನುದಾನ ಕೂಡ ಬಿಡುಗಡೆ ಮಾಡೋದ್ರಲ್ಲಿ ಅನುದಾನದ ಕೊರತೆನೂ ಕೂಡ ಮಾಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷ, ವಿರೋಧ ಪಕ್ಷ ನಾಯಕರು,
ಒಂದೇ ನಿಮಿಷ ಮುಗ್ಸಕ್ ಹೇಳ್ಬಿಟ್ಟಿದ್ದಾರೆ.
ಒಂದೇ ಒಂದೇ ಒಂದ್ ನೀವು ಸ್ಕಾಲರ್ಶಿಪ್ ಬಗ್ಗೆ ಹೇಳಿದ್ರಲ್ಲ, ಒಂದೇ ಮಾತು ಹೇಳ್ಬಿಡ್ತೀನಿ.
ಏನಪ್ಪ ಸದಾ
ಸ್ಕಾಲರ್ಶಿಪ್ ಬಗ್ಗೆ ನಾವು ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂತ ವಿದ್ಯಾರ್ಥಿ ವೇತನನ ಸ್ಥಗಿತಗೊಳಿಸಿದೆ.
ಅಲ್ಲ, ಇಲ್ಲಿ ರಾಜ್ಯ ಸರ್ಕಾರದ ಅಧಿವೇಶನ ನಡೀತಾ ಇದೆ, ಇದರ ಬಗ್ಗೆ ಮಾತಾಡಿ, ಅವ್ರು ಮುಗಿಸ್ಲಿ.
ಇಲ್ಲಿ ಇಲ್ಲಿ ಒಂದೇ ಅಲ್ಲ, ಅವ್ರ
ಈಗ ಅದನ್ನು ತಗೊಂಡ್ಬಂದ್ರೆ ಆಗ್ತದಾ?
ಯಾಕಾಗಿದೆ ಒಂದ್ ನಿಮಿಷ ಒಂದೇ ಅಧ್ಯಕ್ಷ ತಪ್ಪು ಮಾಹಿತಿ ಹೋಗ್ಬಾರ್ದು.
ನೀವು ಮಾತಾಡಿ ಈಗ.
ನೀವು ಡಿಬೇಟ್ ಆದ್ರೆ ಸ್ವಲ್ಪ ವಿಷಯ ತಿಳ್ಕೊಳ್ಳಿ ಒಂಚೂರು.
ಅಲ್ಲಲ್ಲ, ಗೊತ್ತಾಯ್ತು.
All of a sudden central burden ಸ್ಟೇಟ್ ಮೇಲೆ ಬಿದ್ದಿದೆ.
ಈಗ
ಯಾಕಂದ್ರೆ ನಾನು ಕೂಡ ಸದನ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿರುವಾಗ ಈ ವಿಚಾರ ನನ್ನ ಗಮನದಲ್ಲಿ ಇರೋದ್ರಿಂದ ಬೆಳಕು ಚೆಲ್ಲೋದು ನನ್ನ ಜವಾಬ್ದಾರಿ.
21
ತಪ್ಪು ದಾಖಲೆಗೆ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಹೇಳಿದ್ದು.
ಇವತ್ತು
ಕೇಂದ್ರದ ಅನುದಾನಗಳು ಕೊರತೆ ಇರೋದ್ರಿಂದ ಈ ಸಮಸ್ಯೆ ಬಂದಿದೆ.
ತಪ್ಪು ದಾಖಲೆ ಹೋದ್ರೆ ನರೇಂದ್ರ ಸ್ವಾಮಿ ಅವರೇ ರಿಪ್ಲೈ ಮಾಡುವಾಗ ಮಂತ್ರಿಗಳಿಗೆ ಹೇಳಿದ್ರೆ ಇವ್ರು ತಪ್ಪು ಹೇಳಿದ್ದಾರೆ, ನಾವು ಸರಿ ಮಾಡಿದೀವಿ ಅಂತ ಮಾಡಿದ್ರೆ ಅದು ರೆಕಾರ್ಡ್ ಹೊರಟೋಗ್ತದೆ.
ಆಯ್ತು, ಬೇಗ ಬೇಗ ಈಗ ಆದಷ್ಟು ಪ್ರತಿಪಕ್ಷ ನಾಯಕರು ಆದಷ್ಟು ಬೇಗ ಫಿನಿಶ್ ಮಾಡಿ.
ನಿಮ್ಗೂ ಬೇಗ ಮಂತ್ರಿ ಪದವಿ ಸಿಗ್ಲಿ ಅಂತ ನಾವು ಶುಭಾಶಯ ಕೋರ್ತೀನಿ. ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಇವತ್ತು ಕೂಡ ನಮ್ಮ ರಾಜ್ಯಕ್ಕೆ ಯಾವುದೇ ರೀತಿ ಅನ್ಯಾಯ ಮಾಡಿಲ್ಲ. ಇವತ್ತು ಕೆಂಪೇಗೌಡ ಎರಡನೇ ರನ್ವೇಗೆ 2708 ಕೋಟಿ ಕೊಟ್ಟಿದ್ದಾರೆ. ಟರ್ಮಿನಲ್ 2ಗೆ 5000 ಕೋಟಿ ಕೊಟ್ಟಿದ್ದಾರೆ. ರೈಲ್ವೆ ಯೋಜನೆಗೆ 2909ರಿಂದ 2014ರವರೆಗೂ 835 ಕೋಟಿ. ಮನಮೋಹನ್ ಸಿಂಗ್ ಅವರ ಸರ್ಕಾರ ಅನ್ಸುತ್ತೆ. ನಮ್ಮ ಸರ್ಕಾರ ಬಂದ್ಮೇಲೆ 3424 ಕೋಟಿ, ಅಂದ್ರೆ 4 ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ. ಮತ್ತೆ ರೈಲ್ವೆ ಯೋಜನೆಗಳು ಅಷ್ಟೇ, ರೈಲ್ವೆ ಯೋಜನೆಗೆ 47,346 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಇವೆಲ್ಲನೂ ಕೂಡ ಕರಾವಳಿ ಅಭಿವೃದ್ಧಿಗೆ ಸಾಗರಮಾಲಾ ಯೋಜನೆಯಲ್ಲಿ 1440 ಕೋಟಿ ಕೊಟ್ಟಿದ್ದಾರೆ. 31 ಯೋಜನೆಗಳನ್ನ ಕೇಂದ್ರ ಸರ್ಕಾರದ ಒಂದು ಇದರಲ್ಲಿ ನಾವು ಕೊಡ್ತಾ ಇದ್ದೀವಿ. ಇವತ್ತು ತಮಗೂ ಗೊತ್ತಿದೆ, ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಬುಡಕಟ್ಟು ವಿದ್ಯಾರ್ಥಿ ವೇತನಗಳಿಗೆ 4213 ಕೊಟ್ಟಿದ್ದಾರೆ.
ಅದೇ ಈಗ ಈಗ ಸ್ಟೇಟ್ ಬಜೆಟ್ ಜಾಸ್ತಿ
ಇವರೆಲ್ಲ ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಪ್ರತಿ ಸರಿ ಇವರು ಇದರಲ್ಲಿ ನಿನ್ನೆ ನಾನು ರಾಜ್ಯಪಾಲರ ಭಾಷಣ ನೋಡಿದಾಗ ಪತ್ರಿಕೆಯಲ್ಲಿ ಬಂದಿದ್ದು ಪೂರ್ತಿ ಸಿದ್ದರಾಮಯ್ಯನವರು ಏನ್ ಹೇಳಿಸಿದ್ದಾರೆ ಗವರ್ನರ್ ಕೈಲಿ ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಹೇಳಿಸಿದ್ದಾರೆ ಅಂತ ಬಂದಿದೆ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಬಂದಿರೋದು. ಅದಕ್ಕೋಸ್ಕರ ಹೇಳ್ತೀನಿ, ಕೇಂದ್ರ ಸರ್ಕಾರದ ಏನು ಕಳೆದ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗಿಂತನೂ 3 ಪಟ್ಟು 4 ಪಟ್ಟು ಹಣವನ್ನ ಕೊಟ್ಟಿದ್ದಾರೆ.
ಈಗ.
ಆದ್ರಿಂದ ನಾನು ಗೌರವಾನ್ವಿತ ರಾಜ್ಯಪಾಲರು ಏನು ಭಾಷಣವನ್ನ ಮಾಡಿದ್ದಾರೆ, ಅದಕ್ಕೆ ವಂದನಾ ನಿರ್ಣಯ ಸಂದರ್ಭದಲ್ಲಿ ನಾನು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಬಗ್ಗೆನೂ ಮಾತಾಡಿದ್ದೀನಿ. ರಾಜ್ಯದಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಬೆಂಗಳೂರಿನ ತಾರತಮ್ಯ ಏನು ಅನುದಾನ ಕೊಡೋದ್ರಲ್ಲೂ ಕೂಡ ಬೆಂಗಳೂರಿನ ಶಾಸಕರಿಗೆ ಮತ್ತು ಇಡೀ ರಾಜ್ಯದ ಶಾಸಕರಿಗೆ ಅನುದಾನ ಕೊಡೋದ್ರಲ್ಲೂ ತಾರತಮ್ಯ ಆಗ್ತಾ ಇದೆ. ಅದನ್ನ ಎಲ್ಲ ಯಾವುದೋ ಒಂದು ಪಾರ್ಟಿಗೆ ಕೊಟ್ರೆ ಇಡೀ ರಾಜ್ಯ ಏನು ಉದ್ಧಾರ ಆಗಲ್ಲ, ಇಡೀ ರಾಜ್ಯ ಏನಾಗಲ್ಲ. ಅವ್ರು ಕೇಳ್ತಾರೆ, ಕೆಲವರೆಲ್ಲ ನಮ್ಮದು ಬೆಂಗಳೂರು ಬಂದಾಗ ಕೇಳ್ತಾರೆ, ನೀವಿದ್ದಾಗ ಎಷ್ಟೆಷ್ಟು ಕೊಟ್ಟಿದ್ರಿ? ನಾನು ಹೇಳ್ತಾ ಇದ್ದೀನಿ, ಅದನ್ನ ತೆಗ್ಸಿ ನೋಡ್ಬಿಡಿ, ನಾವಿದ್ದಾಗ ಎಷ್ಟು ಕೊಟ್ರೆ ಅಷ್ಟೇ ಕೊಡಿ ಸಾಕು. ಯಡಿಯೂರಪ್ಪನವರಿದ್ದಾಗ ಯಾವ್ಯಾವ ಶಾಸಕರಿಗೆ, ಯಾವ್ಯಾವ ಪಾರ್ಟಿ ಶಾಸಕರಿಗೆ ಎಷ್ಟೆಷ್ಟು ಕೊಟ್ಟಿದ್ರು ಅಷ್ಟು ಕೊಡಿ ಸಾಕು. ಎಷ್ಟೋ ಕೆಲವರು ಬೊಮ್ಮಾಯಿಯವರಿದ್ದಾಗ ಎಷ್ಟು ಕೊಟ್ಟಿದಾರೋ, ಪ್ರತಿಪಕ್ಷ ಶಾಸಕರು ಇರ್ಬೋದು, ರೂಲಿಂಗ್ ಎಷ್ಟು ಕೊಟ್ಟಿದಾರೋ ಕೊಡಿ.
ಹೌದು ಸರ್, ಇದು ಕರೆಕ್ಟ್.
ಅದು ಬಿಟ್ಬಿಟ್ಟು ಎಲ್ಲ ಕಡೆ ನೀವು 0 0 ಮಾಡಕ್ಕೆ ಹೋದ್ರೆ ಅದು ಸರಿ ಇಲ್ಲ, ಅದು ನ್ಯಾಯನೂ ಅಲ್ಲ ಅದು. ಆದ್ರಿಂದ ಇದನ್ನ ಸರಿಪಡಿಸಬೇಕಾಗಿದ್ದು.
ಸರ್, ಹೋಲ್ಡ್ ಮಾಡ್ಯಾರ. ಆನ್ಗೋಯಿಂಗ್ ವರ್ಕ್, ಟೆಂಡರ್ ವರ್ಕ್ ಚಾಲು ಇದ್ದಿದ್ದು ಬಂದ್ ಮಾಡಿಬಿಟ್ಟಾರ.
ಅದು ಎಲ್ಲಾ ಕಡೆ ಮಾಡಿದ್ದಾರೆ.
ಏನೂ ಇಲ್ಲ, ಏನೂ ಕೆಲಸ, ಒಂದ್ ರೂಪಾಯಿ
ಸರ್ಕಾರ
ಆಯ್ತು, ಸ್ಟಾರ್ಟ್ ಮಾಡ್ತಾರೆ.
ಕೆಲಸ ನಡೀತಾ ಇಲ್ಲ, ಎಲ್ಲ ಬಂದಾಗ್ಯಾವ.
ಸರ್ಕಾರ ಬಂದ ತಕ್ಷಣನೇ ಎಲ್ಲ ರದ್ದು ಮಾಡ್ಬಿಟ್ಟಿದ್ದಾರೆ. ರದ್ದು ಮಾಡಿ ಅದನ್ನ ಹಣನ ಡೈವರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರ್ಕಾರ ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ, ಸರ್ಕಾರ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿದ್ ಬಸ್ ತರ ನಿಂತೋಗ್ಬಿಟ್ಟಿದೆ, ಇದು ಮುಂದೆ ಹೋಗ್ತತೋ ಹೋಗಲ್ಲ ಅನ್ನೋ ಗ್ಯಾರಂಟಿನೂ ಇಲ್ಲ. ಈಗೂ ಕೂಡ ಸೋಷಿಯಲ್ ಮೀಡಿಯಾ ನೋಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹಾಡು ಕೂಡ ಹಾಕ್ಬಿಟ್ಟಿದ್ದಾರೆ, ಒಂದು ಟ್ರೆಂಡ್ ಅದು. ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ, ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್, ಹಾಡು ಬರ್ತಾ ಇರೋದು. ಏನಿಲ್ಲ ಇಲ್ಲ. ಈ ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ. ಅದರಿಂದ ಸರ್ಕಾರ ಇವತ್ತು ಬದುಕಿದೆ ಅಂತ ತೋರ್ಸ್ಬೇಕಾದ್ರೆ ರೈತರಿಗೆ ಹಣ ಬಿಡುಗಡೆ ಮಾಡಬೇಕು. ಇಡೀ ರಾಜ್ಯದಲ್ಲಿ ಏನು ಕುಡಿಯೋ ನೀರಿನ ಹಾಹಾಕಾರ ಇದೆ, ಇದನ್ನ ಸರಿ ಮಾಡುವಂತ ವ್ಯವಸ್ಥೆಯನ್ನ ಮಾಡಬೇಕು. ಕರ್ನಾಟಕದಲ್ಲಿ ಏನು ಕಾನೂನು ಸುವ್ಯವಸ್ಥೆ ಹಳ್ಳ ತಪ್ಪಿದೆ, ಅದನ್ನ ಸರಿ ಹೋಗುವಂತ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ರಾಜ್ಯಪಾಲರ ಕೈಯಲ್ಲಿ ಏನೇನೋ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ನಾವೇನೋ ತಿಳ್ಕೊಂಡಿದ್ರಿ, ರಾಜ್ಯಪಾಲರು ಭಾಷಣ ಮಾಡುವಾಗ ನೂರಾರು ನೀರಾವರಿ ಯೋಜನೆಗಳನ್ನ ಪ್ರಾರಂಭ ಮಾಡ್ತಾರೆ, ನೀವು ಯೋಜನೆಗಳು ಹೊಸ ಹೊಸ ಯೋಜನೆಗಳನ್ನ ಅವ್ರ ಕೈಲಿ ಹೇಳಿಸ್ತಾರೆ ಅಂತ ತಿಳ್ಕೊಂಡಿದ್ರಿ. ಬೆಂಗಳೂರಿಗೂ ಹೊಸ ಯೋಜನೆಗಳನ್ನ ಕೊಡ್ತಾರೆ ಅಂತ ತಿಳ್ಕೊಂಡಿದ್ರಿ. ನನ್ಗನ್ಸುತ್ತೆ ಏನು ದೂರದೃಷ್ಟಿ ಇಲ್ದೇ ಇರ್ತಕ್ಕಂಥ, ವಿಷನ್ ಇಲ್ದೇ ಇರ್ತಕ್ಕಂಥ ಒಂದು ರಾಜ್ಯಪಾಲರ ಕೈಲಿ ಸರ್ಕಾರದವರು ಮಾತಾಡ್ಸಿದ್ದಾರೆ. ನನ್ಗನ್ಸುತ್ತೆ ಇದರಲ್ಲಿ ಸುಳ್ಳು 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 ಸುಳ್ಳು, ಬರೀ ಸುಳ್ಳು ಸುಳ್ಳು ಬಿಟ್ರೆ ಸತ್ಯ ಅಂತ ಅಂದ್ರೆ ದುಡ್ಡಿಲ್ಲ ಅವ್ರ ಹತ್ರ, ಪಾಪರಾಗಿರೋದ್ರಿಂದ ದುಡ್ಡಿಲ್ಲ. ಪಾಪರ ಸರ್ಕಾರದಿಂದ ನಾವು ಇನ್ನೇನ್ ಕೇಳಕ್ ಸಾಧ್ಯ? ಅದರಿಂದ ಗವರ್ನರ್ ಕೈಲಿ ಸುಳ್ಳನ್ನ ಹೇಳಿಸಿದ್ದಾರೆ ಅನ್ನೋ ಮಾತನ್ನ ಹೇಳಿ ತಾವು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.